ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Tula Rashi January 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹೊಸ ವರ್ಷ ಆರಂಭ ಆಗ್ತಾ ಇದೆ. ಎಲ್ಲರಿಗೂ ಕೂಡ wish you happy new year 2025. ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷ ಆಚರಣೆ ಮಾಡ್ಕೊಳ್ಳೋರೆಲ್ಲರಿಗೂ ಕೂಡ ಶುಭವನ್ನು ನಾನು ಕೋರಿದ್ದೀನಿ. ಹಾಗಾದ್ರೆ ತುಲಾ ರಾಶಿಯವರಿಗೆ ಈ ತಿಂಗಳು ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನೋಡೋಣ ತುಲಾ ರಾಶಿ ಜಾತಕರು ಈ ತಿಂಗಳು ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂತ. ಈ ತಿಂಗಳಲ್ಲಿ ಹೈಲೈಟ್ಸ್ ಅಂದ್ರೆ 12/1/2025 ಭಾನುವಾರ ಶಾಕಾಂಬರಿ ವ್ರತ, 13/1/2025 ಸೋಮವಾರ ಬನಶಂಕರಿ ಪೂಜೆ, 14/1/2025 ಉತ್ತರಾಯಣ ಪುಣ್ಯಕಾಲ. ತರ್ಪಣ ಬಿಡಬೇಕು ಅಂತ ಅನ್ಕೊಂಡಿರೋರು ಬಿಡಬೇಕು ನಿಜವಾಗ್ಲೂ ಕೂಡ ಅಂತವ್ರು ಮಧ್ಯಾಹ್ನ 2:39 PMಗೆ ಸಂಕ್ರಾಂತಿ ಹಬ್ಬ ಆರಂಭ ಆಗುತ್ತೆ. ಧನುರ್ಮಾಸ ಅನ್ನೋದು ಸಮಾಪ್ತಿಯಾಗುತ್ತೆ 14 ಜನವರಿ 2025. ನೋಡಿ, ಈ ತಿಂಗಳಲ್ಲಿ ತುಲಾ ರಾಶಿ ಜಾತಕರಿಗೆ ಶುಕ್ರ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾನೆ. 28 ಜನವರಿ 2025ವರೆಗೂ ಶುಕ್ರ ಕುಂಭರಾಶಿಯಲ್ಲಿರ್ತಾನೆ. ತದನಂತರ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ ಕುಂಭರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದರೆ ಶುಕ್ರ ನಿಮಗೆ ಅಷ್ಟಮಾಧಿಪತಿ ಮತ್ತು ನಿಮ್ಮ ಜನ್ಮ ರಾಶ್ಯಾಧಿಪತಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾರು ಮನಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ದೀರಿ, ಒಳ್ಳೊಳ್ಳೆ ಸ್ಟಾಕ್ಗಳಲ್ಲಿ ಮನಿನ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನಿಮ್ಮ ಬುದ್ಧಿ ಬಹಳ ಚುರುಕಾಗಿರುತ್ತೆ. ಲಾಟ್ರಿಯಿಂದ ದುಡ್ಡು ಬರುತ್ತೆ. ಕ್ಯಾಸಿನೋ, ಈ ತರ ಹಾರ್ಸ್ ರೈಡಿಂಗ್ ಇದರಿಂದನೂ ಕೂಡ ನಿಮಗೆ ದುಡ್ಡು ಬರುವ ಸಾಧ್ಯತೆ ಇದೆ. ಶುಕ್ರ ಅಂದ್ರೆ ಪ್ರಾಪಂಚಿಕ ಸುಖ ಕೊಡುವಂತಹ ಗ್ರಹ, ಗುರು ಅಂದ್ರೆ ದೈವ ಗ್ರಹ, ಅದು ಆಧ್ಯಾತ್ಮಿಕ ಸುಖವನ್ನು ಕೊಡುವಂತಹ ಗ್ರಹ. ಶುಕ್ರ ಪ್ರಾಪಂಚಿಕ ಅಂದಾಗ ನಿಮ್ಗೇನ್ ಕೊಡ್ತಾನೆ? ಒಳ್ಳೆ ವಿದ್ಯೆ, ಬುದ್ಧಿ, ಬುದ್ಧಿಯಿಂದ ಸ್ಥೂಲವಾದ ಧನ. ಯಾಕೆಂದ್ರೆ ಧನ ಮೂಲಂ ಇದಂ ಜಗತ್, ಈ ಜಗತ್ತಲ್ಲಿ ಹಣನೇ ಪ್ರಾಮುಖ್ಯತೆ ಆಗಿರೋದ್ರಿಂದ ಹಣಕಾಸು ಕೂಡ ನಿಮಗೆ ಅಭಿವೃದ್ಧಿಯಾಗುತ್ತೆ. ಶುಕ್ರ ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ನೀವು ಯಾರನ್ನ ವಿದ್ಯಾರ್ಥಿಗಳಾಗಿದ್ರೆ ನಿಮಗೆ ಮಾರ್ಕ್ಸ್ ಕೊಡ್ಬೇಕಾಗಿರೋರು ನಿಮ್ಮ ಕಾಲೇಜ್ ಲೆಕ್ಚರರ್ಸ್ ಆಗಿರ್ತಾರೆ, ಇಂಜಿನಿಯರಿಂಗ್ ಇರ್ಬೋದು, ಗ್ರೇಸ್ ಮಾರ್ಕ್ಸ್ ಇರುತ್ತೆ. ಅದೆಲ್ಲನೂ ಒಳ್ಳೆ ನಿಮ್ಮ ಉಪಾಧ್ಯಾಯರ ಜೊತೆ ವಿಶ್ವಾಸ ಮೂಡಿಸುತ್ತೆ. ಅವರೆಲ್ಲ ನಿಮಗೆಲ್ಲ ಒಳ್ಳೆ ಪ್ರಾಕ್ಟಿಕಲ್ ಅಲ್ಲಿ, ಥಿಯರಿನಲ್ಲಿ ಅವ್ರ ಕೈಯಲ್ಲಿ ಎಷ್ಟು ಮಾರ್ಕ್ಸ್ ಜಾಸ್ತಿ ಕೊಡ್ಬೇಕು ಅಂತ ಇರುತ್ತೋ ಅಷ್ಟು ನಿಮಗೆ ಕೊಡ್ತಾರೆ. ಮಕ್ಕಳಾಗ್ತಾ ಇಲ್ಲ ಅಂತ ತೊಂದರೆ ಅನುಭವಿಸ್ತಾ ಇರೋರಿಗೆ ಮಕ್ಕಳಾಗುವ ಸಾಧ್ಯತೆ ಅಥವಾ ಗರ್ಭಿಣಿ ನಿಮ್ಮ ಪತ್ನಿ ಅಥವಾ ನೀವಾಗಿದ್ರೆ ಆಗುವ ಸಾಧ್ಯತೆ ಇದೆ. ಬೀಜ ಸ್ಫುಟ, ಕ್ಷೇತ್ರ ಸ್ಫುಟ ತೋರಿಸ್ಬೇಕು ಅನ್ನುವಂಥವ್ರು ನಿಮ್ಮ ಪತಿ ಪತ್ನಿ ಇಬ್ಬರ ಜಾತಕವನ್ನ ನೀವು ಈ ತಿಂಗಳಲ್ಲಿ ತೋರಿಸಿ. ಆಗ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ತೀನಿ. ನಿಮ್ಮ ಇಷ್ಟವಾದ ಕಲಾಕೃತಿಯನ್ನ ಮಾಡ್ತೀರಿ. ಉತ್ತಮವಾದ ಜ್ಞಾನ ವಿದ್ಯೆಯನ್ನ ತುಲಾ ರಾಶಿ ಜಾತಕರು ಗಳಿಸ್ತೀರಿ. ನಿಮಗೆ ಈ ತಿಂಗಳು ಪುರುಷರಾಗಿದ್ದರೆ ಪತ್ನಿ ಮತ್ತು ಪುತ್ರನ ಮೇಲೆ ಬಹಳ ಪ್ರೀತಿ ಹೆಚ್ಚಾಗುತ್ತೆ. ಸ್ತ್ರೀ ಜಾತಕರಾಗಿದ್ರು ಕೂಡ ನಿಮ್ಮ ಮಕ್ಕಳ ಮೇಲೆ, ಅದರಲ್ಲೂ ನಿಮ್ಮ ಮೊದಲನೇ ಪುತ್ರನ ಮೇಲೆ ಹೆಚ್ಚು ಪ್ರೀತಿ ಹೆಚ್ಚಾಗುವಂಥದ್ದು, ಅವರ ಮೇಲೆ ಜಾಸ್ತಿ ಜಾಸ್ತಿ ವಿಶ್ವಾಸ ಹೆಚ್ಚಾಗುವಂಥದ್ದು. ತಮ್ಮ ವೃತ್ತಿಯಲ್ಲಿ ನಿಪುಣತೆಯನ್ನ ಪಡಿತೀರಿ, ಉನ್ನತಿಯಲ್ಲಿ ಪ್ರಗತಿಯನ್ನ ಸಾಧಿಸ್ತೀರಿ. ಹಿರಿಯರಿಂದ ನಿಮಗೆ ಪ್ರಶಂಸೆ ಸಿಗುತ್ತೆ, ವೃತ್ತಿಯಲ್ಲಿ ನಿಮಗೆ ಪ್ರಮೋಷನ್ ಸಿಗುತ್ತೆ, ಉನ್ನತವಾದ ಶ್ರೇಣಿಗೆ ನೀವು ತಲುಪ್ತೀರಿ. ಉತ್ತಮ ಹೆಸರು ಮತ್ತು ಖ್ಯಾತಿಯನ್ನ ತುಲಾ ರಾಶಿ ಜಾತಕರು ಜನವರಿ 2025 ಹೊಸ ವರ್ಷ ಆರಂಭ ಆಗ್ತಾ ಇದೆ. ಇವೆಲ್ಲ ಶುಭ ಫಲಗಳನ್ನ ಶುಕ್ರ ಕೊಡ್ತಾನೆ. ಸಂತೋಷವಾಗಿರ್ತೀರಿ. ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆಯನ್ನ ಮಾಡ್ತೀರಿ. ನಾಟಕ, ಚಲನಚಿತ್ರ, ಕಲೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ನೀವು ಕ್ರೀಡೆಯಲ್ಲಿ ಸ್ಪೋರ್ಟ್ಸ್ ಪರ್ಸನ್ ಆಗಿದ್ರೆ ಮುಂದೆ ಬರ್ತೀರಿ ಅಂತೇಳಿ ಶುಕ್ರ ತೋರಿಸ್ತಾ ಇದ್ದಾನೆ. ಶುಕ್ರ ಇಷ್ಟೆಲ್ಲ ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಕೆಲವ್ರು ಹೇಳ್ತೀರಾ, ಗುರುಜಿ ನೀವು ಭವಿಷ್ಯ ಹೇಳ್ತೀರಲ್ಲ, ನೀವ್ ಹೇಳಿದ್ ಯಾವುದು ನನಗೆ ಒಳ್ಳೇದಾಗ್ತಾ ಇಲ್ಲ, ಬರೀ ಕೆಟ್ಟದೇ ಆಗ್ತಾ ಇದೆ ಅಂತ ಅನ್ನೋಂಥವ್ರು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಯಾವುದೋ ಒಂದು ಪಾಪಗ್ರಹ, ಯಾವುದೋ ಒಂದು ಗ್ರಹ ನಿಮಗೆ ಅಶುಭ ಫಲಗಳನ್ನ ಕೊಡ್ತಾ ಇರುತ್ತೆ, ನಿಮ್ಮ ಪ್ರಾರಬ್ಧ ಕರ್ಮ ಏನಿದೆ ಅನ್ನೋದನ್ನ ನೋಡಿ ನಾನು ಪರಿಹಾರ ತಿಳಿಸ್ತೀನಿ. ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರಿಸ್ಬೇಕು. ಯಾಕೆ ನಾನು ಪ್ರತಿ ತಿಂಗಳು ಯಾವ ಗ್ರಹಗಳು, ಇದು ಗೋಚಾರ ಫಲ ಅಷ್ಟೇ, ನಿಮ್ಮ ಜನ್ಮ ಜಾತಕ ನೋಡಿದಾಗ ಸಂಪೂರ್ಣ ಫಲ, ಮತ್ತೆ ಈ ಗೋಚಾರ ಫಲ ನಿಮ್ಮ ಜನ್ಮ ಜಾತಕದ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದ್ರೆ ನೋಡೋಣ, ಇನ್ನ ಬೇರೆ ಬೇರೆ ಗ್ರಹಗಳು ಯಾವ ರೀತಿ ಫಲ ಕೊಡ್ತಾರೆ, ಯಾವ ಗ್ರಹ ಶುಭ ಕೊಡ್ತಾರೆ, ಯಾವ ಗ್ರಹ ಅಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಬುಧ ನಿಮ್ಮ ಜನ್ಮ ರಾಶಿಗೆ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಭಯ ಭಯ ಇರುತ್ತೆ. ಭಯಮೇವಸ್ತಿ ಶತ್ರುಹು, ಭಯ ಅನ್ನೋದೇ ನನ್ನ ಶತ್ರು ಅನ್ಕೊಂಡು ನೀವು ಧೈರ್ಯವಾಗಿರ್ಬೇಕು. ಶಿವಂ ಮಮ ಶಿವಂ ಸದಾ ಸಹಾಯತೆ, ಶಿವ ನನ್ನ ಯಾವಾಗ್ಲೂ ಕೂಡ ಸಹಾಯ ಮಾಡ್ತಾನೆ ಅನ್ನುವಂತಹ ಭಾವನೆ ನಿಮ್ಗಿರ್ಬೇಕು. ಹೆದರಿಕೆ ಆಗ್ಬೋದು, ಒಡ ಹುಟ್ಟಿದವರ ಜೊತೆ ಕಲಹಗಳಾಗ್ಬೋದು, ಸ್ಥಿರಾಸ್ತಿ ನಷ್ಟ ಆಗ್ಬೋದು, ಸ್ವಲ್ಪ ಕೆಲವರು ಜೀವನದಲ್ಲಿ ಹೊಡೆದಾಟಗಳಾಗ್ಬೋದು. ಸರ್ಕಾರದ ಕೋಪದಿಂದ ಕೆಲವರಿಗೆ ಸೆರೆವಾಸ ಉಂಟಾಗ್ಬೋದು. ಸಂಬಂಧಿಕರ ಜೊತೆ ಕೆಲವರಿಗೆ ಶತ್ರುತ್ವ ಉಂಟಾಗ್ಬೋದು. ಎಲ್ಲರಿಗೂ ಅಲ್ಲ, ಕೆಲವರಿಗೆ. ಯಾಕೆ ಕೆಲವರಿಗೆ? ನಿಮ್ಮ ದಶಾಭುಕ್ತಿ, ನಿಮ್ಮ ಜನ್ಮ ಜಾತಕ ಅದ್ರ ಮೇಲೆ ಆಧಾರ ಆಗುತ್ತೆ. ಬುಧನ ಮಹಾದಶೆ ನಡೀತಾ ಇದೆಯಾ, ಬುಧ ಭುಕ್ತಿಯಲ್ಲಿ ಬಂದಿದಾನ, ಅಂತರ್ಭುಕ್ತಿನಲ್ಲಿ ಬಂದಿದಾನ, ಅದೆಲ್ಲ ನೀವು ನೋಡ್ಬೇಕಾಗತ್ತೆ. ಮಾನಸಿಕವಾಗಿ ವ್ಯಾಧಿ, ಸರ್ಕಾರ ಮತ್ತು ಹಿರಿಯ ಹಿರಿಯ ಅಧಿಕಾರಿಗಳಿಂದ ತೊಂದರೆ ಅಥವಾ ಶತ್ರುಗಳ ಭಯ ನಿಮಗೆ ಉಂಟಾಗುವ ಸಾಧ್ಯತೆ ಇದೆ. ತುಲಾ ರಾಶಿ ಜಾತಕರು ಈ ತಿಂಗಳಲ್ಲಿ ನೀವು ಜಾಗೃತೆಯಾಗಿರ್ಬೇಕು ಅನ್ನುವಂತಹ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. 14ನೇ ತಾರೀಕು ಸೂರ್ಯ ತುಲಾ ರಾಶಿಗೆ ಚತುರ್ಥ ಭಾವದಲ್ಲಿ, ಅಂದ್ರೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ, ಹಾಗಾದ್ರೆ ಚತುರ್ಥ ಭಾವ ತುಲಾ, ವೃಷಿಕ, ಧನಸ್ಸು, ಮಕರ. ಮಕರ ರಾಶಿಗೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೆಲವರಿಗೆ ಕಣ್ಣುಗಳ ತೊಂದರೆ, ಕೆಲವರಿಗೆ ಮಾನಸಿಕವಾಗಿ ತೊಂದರೆ, ಮಾನಸಿಕವಾಗಿ ಅಸಮತೋಲನ ಉಂಟಾಗುವಂಥದ್ದು, ವಾಹನಗಳಿಂದ ನಷ್ಟ ಅಥವಾ ರಿಪೇರಿಗಳ ತೊಂದರೆ, ಸಂತೋಷ ಪಡಲು ತೊಂದರೆಗಳು, ವಿಶ್ರಾಂತಿ ಇಲ್ಲದಂತಹ ಜೀವನ, ಪತ್ನಿಯ ವೃತ್ತಿಯಲ್ಲಿ ಸ್ವಲ್ಪ ಅನುಕೂಲಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಅದಕ್ಕೆ ಏನೇನು ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ. ನೀವು ಪುರುಷರಾಗಿದ್ರೆ ಪತ್ನಿ, ಸ್ತ್ರೀ ಆಗಿದ್ರೆ ಪತಿಯ ವೃತ್ತಿಯಲ್ಲಿ ಅನುಕೂಲ ಆಗುತ್ತೆ. ಹೀಗೆ ಯಾವ ಶುಭ, ಯಾವ ಗ್ರಹಗಳಿಂದ ಅಶುಭ ಫಲಗಳು ಉಂಟಾಗುತ್ತೆ ಅನ್ನುವಂಥ ವಿಚಾರ ತಿಳಿಸಿದ್ದೀನಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಓದೋದ್ರಲ್ಲಿ ಆಸಕ್ತಿ ಕೂಡ ಕಡಿಮೆ ಆಗುವ ಸಾಧ್ಯತೆ ಇದೆ. ತುಲಾ ರಾಶಿ ಜಾತಕರು ತುಂಬಾ ಲೇಸಿನೆಸ್ ಮಾಡಬೇಡಿ, ಓದೋದ್ರಲ್ಲಿ ಸ್ವಲ್ಪ ಆಸಕ್ತಿಯನ್ನು ಹೆಚ್ಚು ತೋರಿಸಿ. ನಿಮ್ಗಾಗ್ಲೇ ಪಂಚಮ ಶನಿ ನಡೀತಾ ಇದೆ. ಶನಿ ಕಾಟದಿಂದ ಯಾವಾಗ ಮುಕ್ತಿ ಹೊಂದ್ತೀರಿ ಅಂತೇಳಿ ಶನಿ ಗೋಚಾರ ಫಲವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ 2025ರದ್ದು. ಆಸಕ್ತಿ ಇರೋರು ನೋಡ್ಬೋದು. ಇನ್ನು ಪ್ರಿಯ ವೀಕ್ಷಕರೇ, ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಹಾಗಾದ್ರೆ ಪರಿಹಾರ ಹೇಳಿಲ್ವಲ್ಲ ಗುರುಜಿ, ತುಲಾ ರಾಶಿ ಜಾತಕರು ಏನ್ ಮಾಡ್ಬೇಕು ಅಂತಂದ್ರೆ, ತುಲಾ ರಾಶಿ ಜಾತಕರು ಈ ತಿಂಗಳು ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸಿ, ಆಗ ನಿಮ್ಗೆ ಒಳ್ಳೇದಾಗತ್ತೆ. ಇನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ನಮಸ್ಕಾರ.